ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಿರ್ದೇಶಕ ತರುಣ್ ಹಾಗೂ soanl ಮದುವೆಯಾಗಿ ಎರಡು ವಾರ ಆಯಿತು. ಇಬ್ಬರು ಸ್ಟಾರ್ ಜೋಡಿಗಳ ಮದುವೆಗೆ ದೊಡ್ಡ ದೊಡ್ಡವರೇ ಬಂದು ಹರಸಿ ಹೋಗಿದ್ರು. ಕನ್ನಡ ಸಿನಿಮಾ ರಂಗದಿಂದ ಹಿಡಿದು ತೆಲುಗು ಸಿನಿಮಾ ಇಂಡಸ್ಟ್ರಿಯವರು ಕೂಡ ತರುಣ್ ಮದುವೆಗೆ ಸಾಕ್ಷಿಯಾದ್ರು. ಎರಡು ವರ್ಷಗಳ ಕಾಲ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿದ ಹುಡುಗಿಯನ್ನೇ ತರುಣ್ ಮದುವೆಯಾಗಿದ್ದಾರೆ. ಇದೆಲ್ಲವೂ ನಿಮಗ್ ಗೊತ್ತಿರೋದೆ. ಆದ್ರೆ ಇವರ ಮದುವೆಯಲ್ಲೊಂದು ವಿಶೇಷತೆ ಇತ್ತು. ಇವರಿಬ್ಬರ ಮದುವೆ ಅದೆಷ್ಟೋ ಮಂದಿಗೆ ಮಾದರಿ ಕೂಡ ಆಗಿದೆ. ಜಾತಿ ಧರ್ಮದ ಹೆಸರಲ್ಲಿ ನಿತ್ಯವೂ ಕಿತ್ತಾಡೋ ನೂರಾರು ಜನರ ಮಧ್ಯೆ ಇವರಿಬ್ಬರು ಮಾದರಿಯಾಗಿ ನಿಂತ್ರು. ಪ್ರೀತಿ ಮುಂದೆ ಯಾವ ಜಾತಿ ಅಂತಸ್ತಿನ ಲೆಕ್ಕ ಇಲ್ಲ ಅನ್ನೋದನ್ನ ತೋರಿಸ್ಕೊಟ್ಟವ್ರು ಇವರು. ಆತ್ಮೀಯರೇ, ತರುಣ್ ಅಪ್ಪಟ ಹಿಂದೂ ಹುಡುಗ, ನಟಿ soanl ಕ್ರಿಶ್ಚಿಯನ್ ಧರ್ಮದ ಹೆಣ್ಮಗಳು. ಹೀಗಾಗಿ ಇವರ ಪ್ರೀತಿಗೆ ಜಾತಿ ಧರ್ಮದ ಅಡೆತಡೆ ಬರ್ಲಿಲ್ವಾ? ಮೊದಲು ತಮ್ಮ ಪ್ರೀತಿ ವಿಷಯ ಹೇಳಿದಾಗ ಹೆತ್ತವರು ಏನಂದ್ರು? ಇದು ಮನೆಯವರನ್ನ ಬಲವಂತವಾಗಿ ಒಪ್ಪಿಸಿ ಆದ ಮದುವೆಯ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ soanl ಹಾಗೂ ತರುಣ್ ಮದುವೆ ಆಗ್ತಿದ್ದಾರೆ ಅಂದಾಗ ಹಲವರು ಹಲವು ರೀತಿ ಮಾತನಾಡಿದ್ರು. ಅದರಲ್ಲಿ ಮೊದಲನೆಯದ್ದು ಜಾತಿ ವಿಷಯ. ತರುಣ್ ಅಪ್ಪಟ ದೇವರ ಭಕ್ತರು. ರಾಯರು ಅಂದ್ರೆ ಜೀವಕ್ಕೆ ಜೀವ ಅನ್ನೋವಷ್ಟು ಪೂಜಿಸ್ತಾರೆ. ದೇವರು ದಿಂಡ್ರ ಮೇಲೆ ತುಂಬಾನೇ ನಂಬಿಕೆ. ಆದ್ರೆ soanl ಕ್ರಿಶ್ಚಿಯನ್ ಧರ್ಮದ ಹೆಣ್ಮಗಳು. ಅವರ ಆಚಾರ ವಿಚಾರವೇ ಬೇರೆ, ಅವರ ಸಂಪ್ರದಾಯವೇ ಬೇರೆ. ನಮಗೆ ಮುಕ್ಕೋಟಿ ದೇವರು, ಹೋದಲ್ಲೆಲ್ಲ ಒಂದೊಂದು ದೇವಸ್ಥಾನ. ಆದ್ರೆ ಕ್ರಿಶ್ಚಿಯನ್ರಿಗೆ ಹಾಗಲ್ಲ, ಒಂದೇ ದೇವರು, ಅದು ಯೇಸು ಪ್ರಭು. ಹೀಗಾಗಿ ತರುಣ್ ಇವರನ್ನ ಮದುವೆಯಾದ್ರೆ ನಮ್ಮ ಸಂಪ್ರದಾಯಕ್ಕೆ ಹೊಂದ್ಕೊಳ್ತಾರ, ತರುಣ್ ಆಸೆಗೆ ತಕ್ಕಂತೆ ಇರ್ತಾರ ಅಂತ ಒಂದಿಷ್ಟು ಮಂದಿ ಮಾತನಾಡಿದ್ರು. ಆದ್ರೆ ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ. ಅವರವರ ವ್ಯಕ್ತಿತ್ವದ ಮೇಲೆ ಎಲ್ಲವೂ ನಿಂತಿರುತ್ತೆ. ಅದರಲ್ಲೂ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನಮ್ಮ ಹಿಂದೂ ಸಂಪ್ರದಾಯದ ಹೆಣ್ಮಕ್ಳೇ ಅದೆಷ್ಟೋ ಮಂದಿ ದೇವರನ್ನ ತಲೆ ಮೇಲೆ ಹೊತ್ತು ಮೆರೆಸೋರಿದ್ದಾರೆ ಹೇಳಿ. ಪೂಜೆ ಪುನಸ್ಕಾರ ಎಲ್ಲ ನನಗಾಗಲ್ಲ, ಹಾಗ್ ಬಂದು ಹೀಗ್ ಹೋಗ್ತೀವಿ ಅನ್ನೋರು ಕೂಡ ಹಿಂದೂ ಧರ್ಮದಲ್ಲೇ ಇದ್ದಾರೆ. ಹೀಗಾಗಿ ದೇವರ ಮೇಲಿನ ಭಕ್ತಿ ಅನ್ನೋದು ಜಾತಿ ಧರ್ಮದಿಂದ ಬರಲ್ಲ, ಅವರವರ ಮನಸ್ಸಲ್ಲಿರ್ಬೇಕಷ್ಟೆ. ಆತ್ಮೀಯರೇ, ತರುಣ್ ಆಗಲಿ soanl ಆಗಲಿ ಯಾವತ್ತೂ ಜಾತಿ ಬಗ್ಗೆ ಮಾತನಾಡಿದವರೇ ಅಲ್ಲ. ಅವರು ಜಾತಿ ನೋಡಿ ಪ್ರೀತಿ ಮಾಡಿದವರು ಅಲ್ಲ. ಇವರಿಬ್ಬರು ಪ್ರೀತಿ ಮಾಡ್ತಾ ಇದ್ದಿದ್ದನ್ನ ಮೊದಲು ಮನೆಯವರಿಗೆ ಹೇಳಿದಾಗ ಸಣ್ಣದೊಂದು ಪ್ರಶ್ನೆ ಬಂದಿರಬಹುದು. ಇವರಿಬ್ರು ಪ್ರೀತಿ ಮಾಡಿದ್ದನ್ನ ಮೊದಲು ಮನೆಯವರಿಗೆ ಹೇಳಿದಾಗ ಸಣ್ಣದೊಂದು ಪ್ರಶ್ನೆ ಬಂದಿರಬಹುದು. ಆದ್ರೆ ಅದ್ಯಾವುದು ಕೌಂಟ್ ಆಗಲೇ ಇಲ್ಲ. ಯಾಕಂದ್ರೆ ಇಬ್ರು ಹೇಗೆ ಅನ್ನೋದು ಅವರವರ ಪೋಷಕರಿಗೆ ಗೊತ್ತಿತ್ತು. ಹೀಗಾಗಿ ಜಾತಿ ಗೀತಿಯನ್ನ ಸೈಡಿಗಿಟ್ಟು ವ್ಯಕ್ತಿಯನ್ನ ನೋಡಿದ್ರು. soanl ಕೂಡ ಇದನ್ನೇ ಹೇಳಿದ್ದು, ನಾನು ಯಾವತ್ತೂ ಎಲ್ಲರ ಸಂಪ್ರದಾಯವನ್ನ ಗೌರವಿಸ್ತೀನಿ, ಎಲ್ಲರಂತೆ ನಾನಿರ್ತೀನಿ ಅಂತ. ಇದೇ ಕಾರಣಕ್ಕಲ್ವಾ ಇಬ್ರು ಕೂಡ ಅವರವರ ಸಂಪ್ರದಾಯದಂತೆ ಎರಡೆರಡು ಬಾರಿ ಮದುವೆಯಾಗಿದ್ದು. ಮೊದಲು ಹಿಂದೂ ಸಂಪ್ರದಾಯದಂತೆ ಮದುವೆ ನಡೆದ್ರೆ ಎರಡನೇ ಬಾರಿ ಕ್ರಿಶ್ಚಿಯನ್ ಸಂಪ್ರದಾಯದಂತೆಯೂ ಮದುವೆ ಆದ್ರು. ಮೊದಲೇ ಭಾರತ ಸರ್ವ ಧರ್ಮಗಳ ಬೀಡು. ಪ್ರೀತಿ ಮಾಡೋಕೆ, ನೆಮ್ಮದಿಯಾಗಿ ಬದುಕೋದಕ್ಕೆ ಒಂದೊಳ್ಳೆ ಮನ್ಸಿರ್ಬೇಕು, ಜಾತಿ ಧರ್ಮ ಅಲ್ಲ. ಇದನ್ನ ತರುಣ್ ಹಾಗೂ soanl ಮತ್ತೆ ತೋರ್ಸ್ಕೊಟ್ಟಿದ್ದಾರೆ. ಆತ್ಮೀಯರೇ, ಇಲ್ಲೊಂದು ವಿಷಯವನ್ನ ಹೇಳಲೇಬೇಕು. ಆತ್ಮೀಯರೇ, ನಟ ಚಿರು ಸರ್ಜಾ ಮತ್ತು ಮೇಘ್ನಾ ರಾಜ್ ಅವರದ್ದು ಕೂಡ
ಇಂಟರ್ ರಿಲಿಜಿಯಸ್ marriage.
ಇವರು ಕೂಡ ಜಾತಿ ಧರ್ಮ ನೋಡಿ ಮದುವೆಯಾದವರಲ್ಲ, ಮನಸ್ಸಿಗೆ ಇಷ್ಟ ಆದವರನ್ನೇ ಮದುವೆ ಆಗಬೇಕು ಅಂತ ಆದವರು. ಇವತ್ತು ತರುಣ್ ಹಾಗೂ soanl ಹೇಗೆ ಮದುವೆಯಾಗಿದ್ದಾರೋ ಇದೇ ರೀತಿ ಚಿರು ಹಾಗೂ ಮೇಘನಾ ಕೂಡ ಮದುವೆಯಾಗಿದ್ರು. ಮೊದಲು ಹಿಂದೂ ಸಂಪ್ರದಾಯದಂತೆ ಮದುವೆಯಾಗಿ ಕೊನೆಗೆ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ರಿಂಗ್ ತೊಡಿಸಿದ್ರು. ಬದುಕಿನುದ್ದಕ್ಕೂ ಒಂದು ಜೀವ ಎರಡು ದೇಹ ಅಂತಿದ್ರು. ಆದ್ರೆ ಅದ್ಯಾರ ಕಣ್ಣು ಬಿತ್ತೋ, ಚಿರು ಚಿಕ್ಕ ವಯಸ್ಸಲ್ಲೇ ಎಲ್ಲರನ್ನ ಬಿಟ್ಟು ಹೊರಟು ಹೋದ್ರು. ಇದನ್ನ ಯಾಕೆ ಹೇಳಿದ್ವಿ ಅಂದ್ರೆ ಜಾತಿ ಧರ್ಮಕ್ಕಿಂತ ಮಿಗಿಲಾದದ್ದು ಪ್ರೀತಿ. ಮೇಘ್ನಾ ಎಲ್ಲ ಪೂಜೆ ಪುನಸ್ಕಾರ ಮಾಡ್ತಾರೆ. ಇವತ್ತು ಚಿರು ಇಲ್ಲದಿದ್ರೂ ದೇವರ ಪ್ರಾರ್ಥನೆ ಮಾಡೋದನ್ನ ಬಿಟ್ಟಿಲ್ಲ. ಅಂದ್ರೆ ನಂಬಿಕೆ ಮನಸ್ಸಲ್ಲಿರ್ಬೇಕು, ಜಾತಿ ಧರ್ಮದಿಂದ ಬರೋದಿಲ್ಲ. ಈಗ soanl ವಿಷಯದಲ್ಲೂ ಇದೇ ಆಗಿದ್ದು. ತರುಣ್ ಹಾಗೂ soanl ಮನಸಾರೆ ಇಷ್ಟಪಟ್ಟು ಮದುವೆಯಾದವರು. ಅವರ ಬದುಕು ಬಂಗಾರ ಆಗ್ಲಿ, ಅಂದ್ಕೊಂಡಿದ್ದು ಈಡೇರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.